ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾನು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಕೋಲಾರಲ್ಲಿ. ಇವತ್ತು ಡಿಸೆಂಬರ್ 3 ವಿಶ್ವ ವಿಕಲಚೇತನರ ದಿನಾಚರಣೆ ಅಂದ್ಬಿಟ್ಟು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಮಾಡ್ತಾ ಇದೀವಿ. ಕಾರ್ಯಕ್ರಮಕ್ಕೆ ಕೋಲಾರ MLA sir, Anil Kumar sir, MLC sir, ಮತ್ತೆ ನಮ್ DD CEO sir, ಮತ್ತೆ ನಮ್ CDPOಸ್, ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳು, ಮತ್ತೆ ನಮ್ಮ MRW, URW, VRW ಎಲ್ಲ ಸಹಯೋಗದೊಂದಿಗೆ ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ MLC ಸರ್ದು ಮೂರ್ ಗಾಡಿ, MLC ಸರ್ದು ಮೂರ್ ಗಾಡಿ, ಒಂದ್ ಬ್ಯಾಟ್ರಿ ಚಾಲಿತ ವೀಲ್ ಚೇರು, ಮತ್ತೆ ಶಾಸಕರದು ಮೂರ್ ಗಾಡಿ ಕೊಟ್ಟಿದೀವಿ. ಇಲಾಖೆಯಿಂದ 10 ಗಾಡಿ ಮತ್ತೆ ಆರು ವೀಲ್ ಚೇರ್ಸ್ ನ ಕೊಟ್ಟಿದೀವಿ. ಒಟ್ಟು ಎಲ್ಲ ಒಂದ್ 22 ಜನಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡಿದೀವಿ. ಮತ್ತೆ ಮಾಲೂರು MLA ಸರ್ದು ಶುಕ್ರವಾರ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳಿದಾರೆ, ಅದು ಶುಕ್ರವಾರ ಆಗುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಟ್ಟು 22 ಜನಕ್ಕೆ ನಾವು ಗಾಡಿಗಳನ್ನ ವಿತರಣೆ ಮಾಡಿದ್ವಿ. ಸರ್ಕಾರದಿಂದ ಅಂದ್ರೆ ನಮ್ಮ ಇಲಾಖಾ ವತಿಯಿಂದ ಒಂದು 10 ಗಾಡಿ ಕೊಟ್ಟಿದೀವಿ. ಎಲ್ಲಾ ತಾಲೂಕುಗಳಿಗೂ ಎರಡೆರಡು ಕೊಟ್ಟಿದೀವಿ, ಎರಡೆರಡು ಗಾಡಿ, ಒಟ್ಟು 12 ಗಾಡಿ ಕೊಟ್ಟಿದೀವಿ. ಇನ್ ಮಿಕ್ಕಿದ್ದು MLA ಮತ್ತೆ MLC sir ಅನುದಾನದಲ್ಲಿ ಸಹ ನಾವು ವಿತರಣೆ ಮಾಡ್ಕೊಡ್ತೀವಿ.
ನೆಕ್ಸ್ಟ್ ಟೈಮ್ ಈ ಗಾಡಿಗಳು ತಗೊಳಕ್ಕೆ ಅಂಗವಿಕಲರು ಎಷ್ಟು ದಿವಸ ಮುಂಚೆ ಬರ್ಸ್ಬೇಕು? ನಿಮ್ ತರ ಅರ್ಜಿ ಯಾವ ಕಡೆ ಬರ್ಸ್ಬೇಕು?
ನಮ್ದು ಪ್ರತಿ ವರ್ಷ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡ್ತೀವಿ. ಅದು ಕಾಲ್ ಮಾಡಿದಾಗ ನಾವು ಪೇಪರ್ ಅಲ್ಲಿ ಆಡ್ ಕೊಟ್ಟಿರ್ತೀವಿ. ಸುಮಾರು ಒಂದ್ 2 ತಿಂಗಳು ಕೊಟ್ಟಿರ್ತೀವಿ ನಾವು. ಪೇಪರ್ ಅಲ್ಲಿ ಆಡ್ ಕೊಟ್ಬಿಟ್ಟು 2 ತಿಂಗಳು ಕಾಲಾವಕಾಶ ಇರುತ್ತೆ ಅವ್ರ ಆನ್ಲೈನ್ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಕೊಳಕ್ಕೆ. ಅದು ಬಂದು ಇಲಾಖಾ ವತಿಯಿಂದ ಕೊಡ್ತೀವಿ. ಕೆಲವರು MLC ಸರ್ದು, MLA ಸರ್ದು ಎಲ್ಲ ಗ್ರಾಂಟ್ಸ್ ಇರುತ್ತೆ, ಅದ್ರಲ್ಲಿ ಅಪ್ಲೈ ಮಾಡ್ಕೊಂಡಿರೋರ್ಗೆ ಅವ್ರ ಕಡೆಯಿಂದ ನಾವು ಗಾಡಿ ವಿತರಣೆ ಮಾಡ್ತೀವಿ.
ಡಾಕ್ಯುಮೆಂಟ್ಸ್ ಏನ್ ಬೇಕು ಅಪ್ಲೈ ಮಾಡಿ?
ಡಾಕ್ಯುಮೆಂಟ್ಸ್ ಅವ್ರದ್ದು ಆಧಾರ್ ಬೇಕಾಗುತ್ತೆ, ಪಾನ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ವಾಸಸ್ಥಳ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, UDID card ಬೇಕಾಗುತ್ತೆ, RR ಹೌದು, ಡ್ರೈವಿಂಗ್ ಲೈಸೆನ್ಸ್ ಮಾಡ್ಸಿರ್ಬೇಕಾಗುತ್ತೆ.
ಡ್ರೈವಿಂಗ್ ಲೈಸೆನ್ಸ್. ಫಸ್ಟೇ ಮಾಡ್ಸಿರ್ಬೇಕು ಡ್ರೈವಿಂಗ್.
ಫಸ್ಟೇ ಮಾಡಿಸ್ಕೊಂಡಿರ್ತಾರೆ ಆಲ್ರೆಡಿ. LLR ಇರುತ್ತೆ, ಆಮೇಲೆ DL ಮಾಡಿಸ್ಕೋತಾರೆ. LR apply ಮಾಡ್ಕೊಂಡಿರ್ತಾರೆ, ಆಮೇಲೆ DL ಮಾಡಿಸ್ಕೋತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಅಪ್ಪೂರಾವ್ ಅಂತ. ನಾವು ನಂದಾದೀಪ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಮಾರೂರಿಂದ ಬಂದಿದ್ವಿ. ನಾವು ಪ್ರತಿ ವರ್ಷ ಸಹ ವಿಕಲಚೇತನ ದಿನಾಚರಣೆ ನಮ್ಮ ಮಕ್ಕಳೆಲ್ಲ ಬಂದು ಇಲ್ಲಿ ಬಹಳ ಅವ್ರದೇ ಆದ ಹಬ್ಬ ವಿಚಾರಿಸ್ಕೊಂಡು ಬರ್ತಾ ಇದ್ದಾರೆ. ಅದು ಈ ಸಲ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಗೆ ಒಂದು 10 ವರ್ಷದಿಂದ ಯಾರು ನಮ್ಗೆ MLAಗಳು ಇನ್ನೊಬ್ರು ಬರ್ತಾ ಇರ್ಲಿಲ್ಲ. ಅದು ಇವತ್ತು ಅವರು ಬಂದ್ಬಿಟ್ಟು ನಮ್ಗೆ ಬಹಳ ಖುಷಿ ಆಯ್ತು. ಯಾಕೆ ಅಂದ್ರೆ ಇಷ್ಟು ವರ್ಷದಿಂದ ಯಾರು ಬರ್ತಾ ಇರ್ಲಿಲ್ಲ. ನಾವೇ ನಮ್ಮ ನಾವೇ ಮಾಡ್ಕೋಬೇಕಾಯ್ತು. ಇವತ್ತು ಬಹಳ ಖುಷಿ ಆಯ್ತು. ಅವ್ರು ಬಂದು ಇಷ್ಟು ವರ್ಷ ಈ ನಮ್ಮ ಲಾಸ್ಟ್ ತನಕ ಇದ್ಬಿಟ್ಟು ನಮ್ಮ ಮಕ್ಳ ಕಲ್ಚರ್ ಪ್ರೋಗ್ರಾಮ್ಸ್ ಇರ್ಬೋದು, ಇದಿರ್ಬೋದು, ಬಹಳ ಬಹಳ ನೋಡ್ಬಿಟ್ಟು ಬಹಳ ಖುಷಿ ಪಟ್ವಿ. ಯಾಕೆಂದ್ರೆ ಈ ಮಕ್ಕಳಿಗೆ ಬೇಕಾಗಿರೋದು ಪ್ರೋತ್ಸಾಹ ಮತ್ತು ಒಂದು ಪ್ರೇರಣೆ ಬೇಕು. ಯಾಕಪ್ಪ ಅಂತಂದ್ರೆ ಇವ್ರಿಗೆ ಅವರು ಎಲ್ಲಾ ರೀತಿಯಲ್ಲೂ ಸಹ ಕಷ್ಟಪಟ್ಟು ಇವತ್ತು ಆ ಮಟ್ಟದಲ್ಲಿ ಬಂದಿದ್ದಾರೆ. ಯಾಕೆ ಅಂದ್ರೆ ಇವತ್ತು ಯಾರು ಚೆನ್ನಾಗಿರೋ ಮಕ್ಕಳು ಮಾಡಕ್ ಕಷ್ಟ ಆಗುತ್ತೆ. ಅದಿಂತ ಮಕ್ಕಳು ಒಂದು ನಾವು ಪ್ರಾಕ್ಟೀಸ್ 3 ತಿಂಗಳಿಂದ ಸ್ಟಾರ್ಟ್ ಮಾಡ್ತೀವಿ. ಒಂದು ಹಾಡಾಗ್ಲಿ ಇನ್ನೊಂದಾಗ್ಲಿ ಮಾಡ್ಬೇಕಾದ್ರೆ ಮಕ್ಳು 3-4 ತಿಂಗಳಿಂದ ನಾವು ಪ್ರಾಕ್ಟೀಸ್ ಮಾಡಿ ನಾವು ಒಂದು ಸ್ಟೇಜ್ ಮೇಲೆ ನಮ್ದು ಒಂದು ಇರ್ಲಿ ಅಂತ ಮಾಡಿದಾಗ ಯಾರು ಬಂದಿಲ್ಲ, ನಮ್ಗೆ ಬೇಜಾರಾಗ್ತಾ ಇತ್ತು. ಆದ್ರೆ ಅದನ್ನ ಇವತ್ತು ನಮ್ಮ ಮಂಜಣ್ಣವರು, ಕೊತ್ತು ಮಂಜಣ್ಣವರು, MLA ಸಾಹೇಬ್ರಾಗಿರ್ಬೋದು, ಅನಿಲ್ ಸಾಹೇಬ್ರಾಗ್ಬೋದು, ಆ ಕೊರತೆ ನಿವಾರಣೆ ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ಅವರೆಲ್ಲ ಬಂದು ಲಾಸ್ಟ್ ತನಕ ಇದ್ದು ನಮ್ಮ ಮಕ್ಕಳು ಒಂದು ಪ್ರೇರಣೆ ಕೊಟ್ಟು ಹೋಗಿದ್ದಾರೆ. ಯಾಕೆ ನಿಮ್ಮ ಮಕ್ಕಳು ಬೇಕಾದ ಪ್ರೀತಿ ವಿಶ್ವಾಸ ಅಷ್ಟೇ. ಅವ್ರು ಏನು ಏನು ಕೇಳೋದಿಲ್ಲ. ಅವ್ರು ನೋಡಿ ಸಾಯಂಕಾಲ ತನಕ ಬೇಕಾದ್ರೆ ಬಿಡಿ ಆಡ್ತಾನೆ ಇರ್ತಾರೆ.
ಯಾಕೆಂದ್ರೆ ಅವ್ರಿಗೆ ಒಂದು ಹುಮ್ಮಸ್ಸು ಆ ಇದು ಬಂದು ಅವ್ರಿಗೆ ಈ ರೀತಿ ಇದೆ. ಆಮೇಲೆ ಈ ಸಲ ಒಂದು ಯಾವುದೇ ಗೊಂದಲ ಗೋಜಿಲ್ದಿರೆ ಮೇಡಮ್ ಅವರೊಂದು ನೇತೃತ್ವದಲ್ಲಿ ಬಹಳ ವಿಜೃಂಭಣೆ ನಡೀತು. ಒಂದು ಯಾವುದೇ ಒಂದು ಮುಂಚೆ ಕೋಲಾರ ಸಣ್ಣ ಪುಟ್ಟ ಘಟನೆಗಳು ಆಗ್ತಾ ಇತ್ತು, ಅದಿಲ್ಲ ಇವ್ರಿಗೆ ಹೇಳಿಲ್ಲ ಅವ್ರಿಗೆ ಹೇಳಿಲ್ಲ ಅಂತ. ಈ ತರ ಈ ವರ್ಷ ಯಾವುದೇ ಆ ತರ ಮಾಡಿಲ್ಲ. ಬಹಳ ಯಶಸ್ವಿಯಾಗಿ ಮೇಡಮ್ ಅವರು ಒಂದು ನೇತೃತ್ವ, ಪಾಪ ರಾತ್ರಿ ಹೇಳ್ತಾ ಇದ್ರು ಮೇಡಮ್ ಅವರು, ನಾವು ರಾತ್ರಿ ನಿದ್ದೆ ಮಾಡಿಲ್ಲ, ಒಂದು ವಾರದಿಂದ ನಿದ್ದೆ ಮಾಡಿಲ್ಲ. ಹಾಗೂ ಆಮೇಲೆ ಅದಕ್ಕೆ ಇವರು ರಾಜಕೀಯ ವ್ಯಕ್ತಿಗಳನ್ನ ಬಹಳ ಅಪ್ಪ ಮೇಡಮ್ ಅವರು ಹೋಗಿ ಬಹಳ ಹೇಳಿದ್ದಾರೆ, ಯಾಕೆ ಗೊತ್ತಾ, ನೀವು ಬರ್ಲೇಬೇಕು, ನಮ್ಮ ಮಕ್ಕಳ ಕಲ್ಚರ್ ನೋಡ್ಲೇಬೇಕು ಅಂತ ಹೇಳಿ ಒಂದು ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಮೇಡಮ್ ಅವರು ಮುಖ್ಯ ಕಾರಣ ಆಗಿದ್ದಾರೆ. ಆಮೇಲೆ ಎಲ್ಲಾ ಸಂಸ್ಥೆಗಳು ಸಹ ಇವತ್ತು ಮಕ್ಕಳೆಲ್ಲ ಡ್ಯಾನ್ಸ್ ಇರ್ಬೋದು, ಎಲ್ಲ ಬುದ್ಧಿಮಾಂದ್ಯ ಮಕ್ಳು ಇರ್ಬೋದು, ಕಿವಿ ಕೇಳಿಸೋ ಮಕ್ಳು ಇರ್ಬೋದು, ಆರ್ಥೋಪೆಡಿಕ್ ಇರ್ಬೋದು, ಇವೆಲ್ಲ ಸಹ ಮಕ್ಳು ಕಲ್ಸೋದು ಬಹಳ ಕಷ್ಟ ಆಗ್ತದೆ. ಯಾಕೆ ನಿಮ್ಮ ಮಕ್ಕಳ ದಿನನಿತ್ಯ ಚಟುವಟಿಕೆ ಅಂತ ಹೇಳ್ತೀವಿ, ಅವ್ರಿಗೆ ಬ್ರಷ್ ಮಾಡೋದು ಗೊತ್ತಿಲ್ಲ, ಹಲ್ಲು ಉಜ್ಜೋದು ಗೊತ್ತಿಲ್ಲ, ಬಟ್ಟೆ ಹಾಕೋದು ಗೊತ್ತಿಲ್ಲ ಅಂತ ಮಕ್ಕಳನ್ನ ಬೆಳೀತದೆ. ಇವತ್ತು ಸುಮಾರು ನಾವು ಒಂದು 27 ವರ್ಷ ನಡೆಸ್ಕೊಂಡ್ ಬಂದ ಸಮಸ್ಯೆನ 27 ವರ್ಷ ನಡೆಸ್ಕೊಂಡ್ ಬರ್ತಾ ಇದೀರಿ. ಅಂತ ಮಕ್ಕಳ ಜೊತೆ ನಾವು ಕಲ್ಸ್ಕೊಂಡು ಇವತ್ತು ಈ ಮಕ್ಕಳು ಯಾರು ಬೇಡವಾದ ಮಕ್ಕಳು ಆಗ್ಬಿಟ್ಟಿದೆ. ಈ ನಮ್ಮ ಸಂಸ್ಥೆ ಕರ್ಕೊಂಡು ಹೋಗ್ಬಿಟ್ರೆ ಇವತ್ತು ಪೇರೆಂಟ್ಸ್ ಕರ್ಕೊಂಡು ಹೋದ್ರು ಯಾರು ಕರ್ಕೊಂಡು ಹೋಗೋದಿಲ್ಲ. ಇಲ್ಲೇ ಬಿಟ್ಟು ಒಂದ್ಸಲ ಬಿಟ್ಟು ಹೋಗ್ಬಿಟ್ರೆ ಅವರು ಇಲ್ಲ ಸರ್ ಅಂತ ಹೇಳ್ತಾರೆ.
ನಿಮ್ದು ಸಂಸ್ಥೆ ಏನಿದೆ?
ನಂದಾದೀಪ ಮಾಲೂರಲ್ಲಿ ನಾವು ಒಂದು 27 ವರ್ಷ ನಡೆಸ್ತಾ ಇದೀವಿ ಸರ್. ಮಾಲೂರು
ಎಲ್ಲಿ ಭೇಟಿ ಮಾಡಿಲ್ಲ? ಎಲ್ಲಿ ಬರುತ್ತೆ ಸರ್?
ಅರಳೇರಿ ರೋಡು, ಮಾಲೂರು ಟೌನಲ್ಲಿ, ಮಾಲೂರು ಟೌನಲ್ಲಿ ಇದೆ ನಮ್ದು. ಬಹಳ ಒಂದು 27 ವರ್ಷ ನಡೆಸ್ಕೊಂಡ್ ಬಂದಿದ್ದೀವಿ ನಾವು. ನಮ್ದೇ ಒಂದು MLA ಸಾಹೇಬರು, ಮಾಲೂರು MLA Saheb ನಮಗೊಂದು ನಮ್ಮ ಕಾರ್ಯಕ್ರಮ ನೋಡಿ ಒಂದು CS site ಕೊಟ್ಟಿದ್ದಾರೆ, ಒಂದು 5,000 ಅಡಿ. ಈಗ ಆಲ್ರೆಡಿ ಬಿಲ್ಡಿಂಗು ಕಟ್ತಾ ಇದೀವಿ. ಗ್ರೌಂಡು ಫಸ್ಟ್ ಮತ್ತು ಸೆಕೆಂಡು ಆಗಿದೆ. ಇನ್ನ ಅದನ್ನ ನೆಕ್ಸ್ಟ್ ಏಪ್ರಿಲ್ ಮೇ ಅಲ್ಲಿ ಉದ್ಘಾಟನೆ ಮಾಡ್ತಿದ್ದೀವಿ. ಯಾಕೆಂದ್ರೆ ನಮ್ದು 27 ವರ್ಷ ನಡೆಸ್ಕೊಂಡ್ಬಂದು MLA Saheb ನಮ್ಮನ್ನೆಲ್ಲ ಗಮನಿಸಿ ಅವರೊಂದು ಅಧ್ಯಕ್ಷತೆಯಲ್ಲಿ ಕೇವಲ ಒಂದು 8 ದಿವಸದಲ್ಲಿ ನಮ್ಗೆ ಸೈಟ್ನ ಮಾಡ್ಕೊಟ್ಟಿದ್ದಾರೆ. ಸೈಟ್ ಮಾಡಿಕೊಟ್ಟು ಮತ್ತೆ ಅದು ಕಟ್ಟೋಕ್ಕೂ ಸಹ ಸಪೋರ್ಟ್ ಮಾಡಿಸಿದ್ದಾರೆ. ಒಂದು ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಮನುಷ್ಯ ಹುಟ್ಟಿ ಸಾಯ್ತಿರಿ, ಮಧ್ಯೆ ನಾಟಕ ಆಡಕ್ ಬಂದಿದ್ರಿ, ನಾವೊಂದು ಪಾತ್ರ ವಹಿಸ್ಕೊಂಡಿದ್ರಿ, ಆ ಪಾತ್ರನ ನಿಭಾಯಿಸ್ಬೇಕು. ಸರ್ಕಾರಕ್ಕೆ ನಾವು ಏನ್ ಮಾಡ್ತಿರೋ ಗೊತ್ತಿಲ್ಲ, ನಾವು ಇಂಥ ಮಕ್ಕಳ ಜೊತೆ ಕೆಲಸ ಮಾಡಕ್ ಬಂದ್ಬಿಟ್ಟು ಸುಮಾರು ಇವತ್ತು ನಮ್ಮಲ್ಲಿ 3 ವರ್ಷ ಆಗಿರೋ ಮಕ್ಳು ಇವತ್ತು 26, 27 ವರ್ಷ ಆಗಿದ್ದಾರೆ. ನಮ್ಮಲ್ಲಿ 3 ವರ್ಷ ಮಕ್ಕಳು ಬಂದಿರೋರು ಇವತ್ತು 20, 26 ಮಕ್ಕಳಾಗಿದ್ದಾರೆ.
3 ವರ್ಷ ಬಂದಿರೋ
ಆದ್ರೆ ಈ ಮಕ್ಕಳು ಪ್ರತಿ ಮಕ್ಕಳು ನೋಡೋದು ತುಂಬಾ ಕಷ್ಟ ಆಗುತ್ತೆ. ಒಂದು ಮಗು ನೋಡೋಕೆ ನಾವು ಒಂದು 20 ಜನ ಮಕ್ಕಳು ನೋಡ್ಬೋದು, ಒಂದು ಮಗು ನೋಡೋಕೆ ಕಷ್ಟ ಆಗುತ್ತೆ.
ಅವ್ರ ತಂದೆ ತಾಯಿ ಬರ್ತಾರ ಭೇಟಿ ಮಾಡೋ?
ತಂದೆ ತಾಯಿ ಕೆಲವು ಸಲ ಬರ್ತಾರೆ, ಕೆಲವು ಸಲ ಬರೋದಿಲ್ಲ. ಆಮೇಲೆ ಬಿಟ್ಟು ಹೋಗ್ಬಿಡ್ತಾರೆ ಕೆಲವರು. ಆಮೇಲೆ ಅವರು ನೋಡೋದಿಲ್ಲ. ಆಮೇಲೆ ಯಾವುದೇ ಮದುವೆ ಮುಂಜಿಗಳಿರ್ತವೆ, ಅದು ಕರ್ಕೊಂಡು ಹೋಗೋದು ಆಗ್ಲಿ ಇನ್ನೊಂದಾಗ್ಲಿ ಇಲ್ಲ. ನಮ್ಮ ಉದ್ದೇಶ ಏನೋ ಈಗ ನಾವು ಈ ಮಕ್ಕಳು ನೆಕ್ಸ್ಟ್ 25 ವರ್ಷ ಆದ್ಮೇಲೆ ಯಾರು ತಗೊಂಡ್ ಹೋಗ್ತಾರೆ ಮಕ್ಕಳಿಗೆ, ಅದಕ್ಕೊಂದು ಶಾಶ್ವತವಾಗಿ ಮಾಡ್ಬೇಕು ಅಂತ ನಾವು MLA ಹತ್ರ ಪ್ರಸ್ತಾಪ ಮಾಡಿದಾಗ ಅವರು ಒಂದು ದೊಡ್ಡ ಮನ್ಸು ಮಾಡಿ ಒಂದು ಜಾಗ ಕೊಟ್ರು. ಯಾಕೆ ಅಂತಂದ್ರೆ 25 ವರ್ಷ ಆದ್ಮೇಲೆ ನಾವು ಈ ಮಕ್ಳು ಯಾರು ಕರ್ಕೊಂಡು ಹೋಗೋದಿಲ್ಲ. ಯಾಕೆ ಈ ಮಕ್ಳಿಗೆ ಏಜು ಸ್ವಲ್ಪ 30-40 ವರ್ಷ ಒಳಗಡೆ ಸ್ವಲ್ಪ ಅವರು ರೇಟು ಕಡಿಮೆ ಆಗುತ್ತೆ.
ಮೇಲೆ ಬೇಕು.
ಅದಕ್ಕೋಸ್ಕರ ಯಾರು ಮನೇಲಿ ದೊಡ್ಡ ಮಕ್ಕಳು ಮತ್ತೆ ಹೆಣ್ಮಕ್ಳು ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಅದು ಮೆಂಟಲಿ ಹೆಣ್ಮಕ್ಳು ಹೆಣ್ಮಕ್ಳನ್ನೆಲ್ಲ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪೇರೆಂಟ್ಸ್ ಯಾರು ಒಪ್ಪೋದಿಲ್ಲ. ಆ ಕಾರಣಕ್ಕೋಸ್ಕರ ಒಂದು ಶಾಶ್ವತವಾಗಿರ್ಬೇಕು ಅಂತ ಹೇಳಿ ನಾವು ಬಿಲ್ಡಿಂಗ್ ಎಲ್ಲ ಕಟ್ಟಿ ಒಂದು ಮಾಡ್ಕೊಂಡ್ ಬಂದಿದ್ರಿ. ನಮ್ಮ ಸಂಸ್ಥೆ ಸ್ಟೇಟ್ ಅವಾರ್ಡ್ ಇರ್ಬೋದು, ಜಿಲ್ಲಾ ಅವಾರ್ಡ್ ಇರ್ಬೋದು, ಎಲ್ಲ ಅವಾರ್ಡು ಸಿಕ್ಕಿದೆ ಖಂಡಿತ. ಯಾಕೆಂದ್ರೆ ಇಷ್ಟು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ ಸರ್. ದಯವಿಟ್ಟು thank you.
ನಿಮ್ ಸಂಸ್ಥೆ ಹೆಸರು?
ಆಮೇಲೆ.